ನಮಸ್ಕಾರ, ನಾನು ಈಗ ಸವದತ್ತಿ ಬಾವನ್ ಸವದತ್ತಿಯಲ್ಲಿ ಜಾತ್ರೆಗೆ ಬಂದಿದ್ದೀವಿ ರೈತ ಬಾಂಧವರೇ. ಇಲ್ಲಿ ದನಗಳ ಜಾತ್ರೆ ಪ್ರತಿ ವರ್ಷ ನಡೆಯುತ್ತದೆ. ಅಲ್ಲಿ ದನಗಳ ಜಾತ್ರೆಯಲ್ಲಿ ಒಂದು ವಿಶೇಷವಾದ ಹೋರಿ ಬಂದಿದೆ. ಅದು ಯಾವ ಜಾತಿ ಎಲ್ಲ ಮಾಹಿತಿಯನ್ನು ಕೇಳೋಣ ಬನ್ನಿ ರೈತ ಬಾಂಧವರೇ. ಅಣ್ಣಾರ, ಇದು ಯಾವ್ದ್ರಿ ಹೋರಿ?
ಇದು ಕಸ್ಕಾರಟ್ಟಿ ಇದ್ರಿ.
ಕಚ್ಚಕಾರಟ್ಟಿ.
ಕಸಗರಟ್ಟಿ, ರಾಯಬಾಗ ತಾಲೂಕಲ್ರಿ.
ಹಾ.
ಇದು ಹೋರಿ ಜಾತಿ ಯಾವ್ದತ್ತ ರೀ ಅದಕ್ಕೆ ರೀ?
ಕಿಲಾರಿ ಇದು.
ಕಿಲಾರಿ.
ಕಿಲಾರಿ. ನೀವು ಎಲ್ಲಿಂದ ತಂದಿರಿ ಅಣ್ಣಾರ ಅದ?
ಕೊಂಡಿ.
ಇದು ತಿಕ್ಕೊಂಡಿ ಅದು.
ತಿಕ್ಕುಂಡಿ.
ತಿಕ್ಕುಂಡಿ ರಾಜನ ಮಗ.
ತಿಕ್ಕುಂಡಿ ರಾಜನ ಮಗ ರೀ. ಅದು ವಿಶೇಷವಾದ ಹೋರಿ ಇರಲ್ಲ ಅದು ರಾಜನ ಮಗ ಅಂದ್ರ ರೀ.
ಹಾ ರೀ.
ಅಂತಿದ್ರಿ. ಈಗ ನೀವು ಎಷ್ಟು ವರ್ಷ ಆಯ್ತು ತಂದ್ರಿ ಅಣ್ಣ ಇದು?
4 ವರ್ಷ ಆಯ್ತ್ರಿ.
ಒಂದ್ 6 ವರ್ಷ ಆಯ್ತ್ರಿ.
6 ವರ್ಷ ಆಯ್ತು ರೀ.
6 ವರ್ಷ ಆಯ್ತು.
6 ವರ್ಷ ಆಯ್ತು. ಇದು ಮೊದ್ಲಿಂದ ನೀವು ತಂದಾಗ ಎಷ್ಟು ವರ್ಷದ ಇತ್ತು ರೀ ಇದು?
ಏ ಒಂದ್ ಯಾವ ಕರ ಐತ್ರಿ ಸರ್.
ಒಂದ್ 9 ತಿಂಗಳ ಕರ ಆಯ್ತ್ರಿ.
9 ತಿಂಗಳ ಕರ ಐತ್ರಿ.
ಹ್ಮ್.
ಆಯ್ತು ರೀ. ಈಗ ಇದು ನೀವು ಬೀಜ ಬಿಡಕ್ಕೆ ಅಷ್ಟೇ ಯೂಸ್ ಮಾಡ್ತೀರ ನಾ ಹೂಡ್ಯಾಡಕ್ಕೆಲ್ಲ ಏನು ಯೂಸ್ ಮಾಡಂಗಿಲ್ಲ ರೀ?
ಏ ಇಲ್ಲ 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 ಇಲ್ಲ, ಬೇಜಾರ್ ಬಿಡ್ತಟ್ಟೆ.
ಇಲ್ಲ ಇಲ್ಲ, ಬೀಜ ಬಿಡೋದು ಅಷ್ಟೇ.
ಬೀಜ ಬಿಡಕ್ಕೆ ಅಟ್ಟ ರೀ.
ಹಾ ರೀ.
ಇದು ಪ್ಯೂರ್ ಕಿಲಾರಿ ಅತ್ತಾರೇನ್ರಿ ಅದಕ್ಕೆ?
ಹಾ, ಪ್ಯೂರ್ ಕಿಲಾರಿ.
ಹ್ಮ್.
ಈಗ ಎಷ್ಟು ವರ್ಷ ಆಯ್ತು ಅಣ್ಣ ಬೀಜ ಬಿಡಕತ್ರಿ ಇದು ನೀವು ತಂದು ಬಳಕ?
ಒಂದ್ 2 ವರ್ಷ ಆಯ್ತ್ರಿ ಬಿಡಕತ್ತಿ. 2 ವರ್ಷ.
2 ವರ್ಷ ಆಯ್ತು ರೀ.
ಹಾ.
ಎಲ್ಲಿ ಭೀ ಆ ಒಂದು ವೇಳೆಗೆ ಯಾರಾದರೂ ಈಗ ಬೇರೆ ಕಡೆ ಬೆಳಗಾವಿ ಜಿಲ್ಲಾದಾಗಲಿ ಬೇರೆ ಕಡೆ ಆದ್ರೆ ಭೀ ಅವ್ರು ಕಾಲ್ ಮಾಡ್ರಿ ಅಂದ್ರೆ ಒಂದು ವೇಳೆ ರೈತರು ಕಾಲ್ ಮಾಡ್ರಿ ಭೀ ಹೋಗ್ತಾರೆ ರೀ.
ಹೋಗ್ತೇವ್ರಿ. ಹೋಗಿದ ಇಲ್ಲಿ ಜಾಗದ ಮೇಲೆ 2000 ತಗೋತೀವ್ರಿ. ರಿಕ್ಷಾದಾಗ ಹಾಕಿದ್ವಿ ಅಂದ್ರೆ 2000 ತಗೋತೀವ್ರಿ.
ಹಾಂ ರೀ.
ರಿಕ್ಷಾ ಬಾಡಿಗೆ ಹಣ ಹತ್ತಿ ನೀವು ಕೊಡ್ಬೇಕ್ರಿ.
ನಾವು ಕೊಡ್ಬೇಕು ರೀ ರಿಕ್ಷಾ ಬಾಡಿಗೆ ರೀ.
ಹಾ, ರಿಕ್ಷಾ ಬಾಡಿಗೆ ಅವ್ರ ಕೊಡ್ಬೇಕ್ರಿ.
ಹಾಂ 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 ರೀ. ಈ ಥರದ್ದು ಮತ್ತೆ ಏನೇನು ವಿಶೇಷತೆ ಐತ್ರಿ ಇದು? ಈಗ ಸದ್ಯ ಈಗ ನಮ್ಮ ಇದು ಕಿಲಾರಿ ಹೋರಿ ಅಲ್ರಿ ಇದು?
ಹಾ.
ಕಿಲಾರಿ ಹೋರಿದೇನು ಮತ್ತೆ ಏನ್ರಿ ನೀವು ಕಲ್ಸಿದೇನ್ರಿ ಏನ್ರಿ ಏನ್ರಿ?
ಇಲ್ಲ ಇಲ್ಲ ಇಲ್ಲ, ಯಾನ್ ಕಲ್ಸಿಲ್ರಿ.
ಏನ್ ಕಲ್ಸಿಲ್ರಿ?
ಯಾನ್ ಕಲ್ಸೋದ ಇಲ್ರಿ ಅದಕ್ಕೆ.
ಹಾಂ ಹಾಂ ರೀ.
ಬೀಜದ ಐತಿ, ಧ್ಯಾನ ಮಾಡಕ್ ಬರಲ್ರಿ.
ಹಾಂ ಹಾಂ ರೀ. ಬರೀ ಬೀಜ ಕಟ್ಟ ಯೂಸ್ ಮಾಡ್ತಾರೆ.
ಬೀಜಕ್ಕೆ ಅಷ್ಟೇ ರೀ.
ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಮಾರಾಟ ಏನು ಮಾಡಂಗಿಲ್ಲ ರೀ ಅಣ್ಣ?
ಮಾರಾಟ ಬಿ ಮಾಡ್ತೇವ್ರಿ ಕೂತು.
ಒಂದು ವೇಳೆಗೆ ಯಾವ್ರೇ ನಮ್ಮ ತಗೋರು ಯಾರು ಇದ್ರಂದ್ರೆ ಈ ಥರ
5 ಲಕ್ಷಕ್ಕ ಬಂದು ಕೊಡೋದೈತ್ರಿ, 5 ಲಕ್ಷ.
5 ಲಕ್ಷ ಬಂದ್ರೆ ಕೊಡೋರು. ಈಗ ಸದ್ಯ ಈ ಥರದ್ದು ಹುಟ್ಟಿದ ಕರ ಇದು ಎರಡು ಆತನ ನೋಡ್ರಿ.
ಎರಡಕ್ಕೂ 1000.
ರೈತ ಬಾಂಧವ್ರೆ, ಈ ಥರ ಕರ ಐತ್ರಿ.
ಕರ ತಗೊಂಡ್ರಿ ಆದ್ರೆ
ಅಲ್ಲೇ ಅಲ್ಲೇ ನೋಡೋಣ್ರಿ.
ಇಲ್ಲೇ ತಗೊಂಡ್ರಲ್ಲ ಅದ್ನ ಬಿ.
ತಗೋರಿ ಅಂತ ತೊಗೊಂಬರ್ರಿ.
ಏ ಸಣ್ಣ ಕರ ತಗೋರು.
ಇದು ಹೈಟ್ ಎಟ್ ಐತ್ರಿ ಅಣ್ಣ ಇದು?
ಹೈಟ್ 7 ಗೇನ್ ಮ್ಯಾಲ ಐತ್ರಿ.
7 ಗೇನ್ ಮ್ಯಾಗ ಐತ್ರಿ.
ಹಾ ರೀ.
ಇದೊಂದು ವಿಶೇಷವಾದ ಕಿಲಾರಿ, ಪ್ಯೂರ್ ಕಿಲಾರಿ ಐತ್ರಿ. ಇಲ್ಲಿ ನೋಡ್ರಿ ಯಾವ ರೀತಿ ಐತಿ ಅಂತ. ಈಗ ಆಲ್ Karnataka ನಂಬರ್ ಕೊಟ್ರೆ ಇವರು ಎಲ್ಲ ಕಡೆ ಬರ್ತಾರೆ. ಗಾಡಿ ಖರ್ಚು ನಿಮ್ದ, ಮತ್ತು ಏನು ಅಮೌಂಟ್ ಐತಿ ಅವ್ರ ಅಮೌಂಟ್ ತಗೋತಾರೋ. ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಬೋದು ರೈತ ಬಾಂಧವ್ರೆ.
ಈ ತರ.
ಈ ಕರ ಹುಟ್ಟೈತ್ರಿ. ಇದು ನೋಡ್ರಿ ಯಾವ ಟೈಪ್ ಐತಿ. ಇದು ಅದ ಜಾತಿ.
ಸಂಜೆ ನೀರು, ಸಂಜೆ ನೀರು.
ಸರಿ.
ಇನ್ನು ಸ್ವಲ್ಪ ನಿಲ್ತದೆ. ಇದು ಮಾರ್ಕೆಟ್ಗೆ ತಂದ್ರೇನ್ರಿ ಈಗ ಮಾರಾಟ ಮಾಡಕ್ರಿ?
ಮಾರಾಟ.
ಇದು ಮಾರಾಟ ಮಾಡಕ್ ತಂದಾರು. ಇದ್ರ ರೇಟ್ ಹೇಳ್ರಿ ಕಾಕ ಇದಕ್ಕ.
ಅದಕ್ಕ 2.20 ಹೇಳದೇವು, ದೀಡ್ ತಕ ಆಗತ್ರಿ ಅದು.
ದೀಡ್ ತಕ ಹಾಕೈತ್ರಿ. ಈಗ ಇವ್ರ ಹೇಳೋದ 2.20 ಹೇಳ್ತಾರೋ, ದೀಡ್ ತಕ ರೇಟ್ ಹಾಕೈತ್ರಿ.
ರೇಟ್ ಆಗೈತಿ.
ಅಂದ್ರ ಒಂದೂವರೆ ತಕ ರೇಟ್ ಹಾಕೈತ್ರಿ.
ಒಂದೂವರೆ ತಕ ಆಗೈತಿ. 9 ತಿಂಗಳ ಕರ ಐತ್ರಿ ಒಟ್ಟ.
ಇದು 9 ತಿಂಗಳ ಕರ ಐತ್ರಿ.
ಹಾಂ, 9 ತಿಂಗಳು.
ಇವ್ರ ಕಾಕಾಗಳ ನಂಬರ್ ನಾ ಕೊಟ್ಟಿರ್ತೇನು, ಈ ಕರಿಗೆ ಬಂದು ನೋಡ್ಬೋದು. ಹಾಗೆ ನೋಡಿ ಇದೇ ಜಾತಿ ಈಗ ಏನು ಕಿಲಾರಿ ಹೋರಿ ತೋರಿಸಿದನಲ್ಲ, ಇದೇ ಜಾತಿ ಹೋರಿ ಅಷ್ಟ ಆತೈತಿ. ಎಷ್ಟು ತಿಂಗಳದಿದ್ರ?
9 ತಿಂಗಳು.
ಇದು 9 ತಿಂಗಳದ ಕಾಕ. ಈ ರೀತಿ ಆಗ್ಬೇಕಾದ್ರೆ ಇನ್ನ ಎಷ್ಟು ಹಿಡಿಬೇಕ್ರಿ ಕಾಕ ಅದನ್ನ?
ಅದು ಇನ್ನ 2 ವರ್ಷ ಹೋಗ್ಬೇಕ್ರಿ, ಐಂತ ಹಲ್ಲ ಹಸ್ತೈತ್ರಿ ಅದು.
ಇನ್ನ 2 ವರ್ಷ ಕರ ಹಿಡಿಬೇಕನ್ರಿ?
ಹಾಂ ರೀ, ಹಾಂ, ಐಂತ ಹಲ್ಲ ಹಸ್ತೈತಿ. ಆಕಳ ಮೇಲೆ ಬಿಡಾಕ್ ನಡೀತೀರಿ ಐಂತ.
ಹಾಂ ಹಾಂ ಇನ್ನ 2 ವರ್ಷ ಬೇಕ್ರಿ ಟೈಮ್.
2 ವರ್ಷ.
ಹಾಂ ಹಾಂ ಈ ಕರ ತಗೋಬೇಕಾದ್ರ ಈಗ ಇನ್ನ ಹಲ್ಲ ಹಚ್ಚಿಲ್ರಿ, ಇನ್ನ ಹಲ್ಲ ಹಚ್ಬೇಕಾದ್ರೆ 2 ವರ್ಷ ರೀ.
2 ವರ್ಷ.
ಇನ್ನ 2 ವರ್ಷಕ್ಕೆ ಹಲ್ಲು ಹಸ್ತೈತಿ. ಯಾರಾದರೂ ಬೇಕಾದ್ರೆ ಬಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇದು ಹೋರಿ ತಗೋಬೋದು. ಇದು ಎಟ್ಟಿ ಕಾಕ ಹಲ್ಲಾಗ ಏನೈತ್ರಿ ಇದು ಅನ್ನ? ಇದು ಆರ್ಲಿ ಐತೇನ್ರಿ ಅದು?
ಇದು ಆರ್ಲಿ ಐತಿ.
ಈ ಸದಾ ಆರ್ಲಿ ಐತ್ರಿ ಅದು.
ಐತಿ, ಐತಿ.
ಹಾಂ ಹಾಂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ ಈ ವಿಡಿಯೋ ನೋಡಿದ್ದಕ್ಕೆ.